ಈ ಬಾರಿಯ ಐಪಿಎಲ್ನಲ್ಲಿ ಆರ್ಸಿಬಿ ಸೋಲಿನ ಸುಳಿಯಿಂದ ಹೊರಬರುತ್ತಿಲ್ಲ. ಈವರೆಗೂ ಆಡಿರುವ 8 ಪಂದ್ಯಗಳಿಂದ ಕೇವಲ ಒಂದರಲ್ಲಿ ಮಾತ್ರ ಗೆದ್ದು ಬೀಗಿದೆ. ಇದರೊಂದಿಗೆ ಆಲ್ಮೋಸ್ಟ್ ಪ್ಲೇ ಆಫ್ ರೇಸ್ನಿಂದ ಔಟ್ ಆಗಿದೆ. ರೆಡ್ ಆರ್ಮಿಯ ಹೀನಾಯ ಪ್ರದರ್ಶನಕ್ಕೆ ಬೌಲರ್ಗಳೇ ಕಾರಣ ಅಂತ ಬಿಡಿಸಿ ಹೇಳಬೇಕಾಗಿಲ್ಲ. ಆದರೆ ಇದರ ಜೊತೆಗೆ ಅಂಪೈರ್ಗಳಿಗೂ ಕೂಡ ಆರ್ಸಿಬಿಯ ಸೋಲಿನಲ್ಲಿ ಪಾಲಿದೆ ಅಂದರೆ ತಪ್ಪಿಲ್ಲ. ಹೌದು, ಆರ್ಸಿಬಿಯ ಸೋಲಿನಲ್ಲಿ ಅಂಪೈರ್ಗಳು ಮಹತ್ವದ ಪಾತ್ರ ವಹಿಸಿದ್ದಾರೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧದ ಪಂದ್ಯದಲ್ಲೂ ಅಂಪೈರ್ಸ್ ಫಾಫ್ do Plessis ಪಡೆಗೆ ಮುಳುವಾದರು. ಅಂಪೈರ್ಸ್ ನೆಟ್ಟಗೆ ತೀರ್ಪು ನೀಡಿದಿದ್ರೆ ಲೀಗ್ನಲ್ಲಿ ಬೆಂಗಳೂರು ತಂಡ ಎರಡನೇ ಗೆಲುವು ದಾಖಲಿಸ್ತಾ ಇತ್ತು. ಅವರ ತವರ್ನಲ್ಲೇ ಶಾರುಖ್ ಖಾನ್ ಟೀಮ್ಗೆ ಮಣ್ಣು ಮುಕ್ಕಿಸ್ತಾ ಇತ್ತು. ಕೆಕೆಆರ್ ನೀಡಿದ್ದ 223 ರನ್ಗಳ ಟಾರ್ಗೆಟ್ ಬೆನ್ನತ್ತಿದ ಆರ್ಸಿಬಿಗೆ ಉತ್ತಮ ಆರಂಭವೇ ಸಿಕ್ಕಿತ್ತು. ಅದರಲ್ಲೂ ವಿರಾಟ್ ಕೊಹ್ಲಿ ಪಂದ್ಯವನ್ನ ಗೆಲ್ಲಲೇಬೇಕು ಅಂತ ಪಣ ತೊಟ್ಟು ಕ್ರೀಸ್ಗಿಳಿದಿದ್ರು. ಎರಡು ಭರ್ಜರಿ ಸಿಕ್ಸರ್ ಸಿಡಿಸಿ ಅಬ್ಬರಿಸಿದ್ರು. ಇದರಿಂದ ಫ್ಯಾನ್ಸ್ ಇವತ್ತು ವಿರಾಟ್ ವಿರಾಟ ರೂಪ ಫಿಕ್ಸ್ ಅಂತ ಅಂದುಕೊಂಡಿದ್ರು. ಆದರೆ ಮೂರನೇ ಓವರ್ನಲ್ಲೇ ಅಭಿಮಾನಿಗಳ ಆಸೆ ನಿರಾಸೆಯಾಯಿತು. ಹರ್ಷಿತ್ ರಾಣಾ ಎಸೆದ ಮೂರನೇ ಓವರ್ನಲ್ಲಿ ಫುಲ್ ಟಾಸ್ ಆಗಿ ಬಂದ ಮೊದಲ ಬಾಲನ್ನ ಕೊಹ್ಲಿ ಡಿಫೆಂಡ್ ಮಾಡಲು ನೋಡಿದ್ರು. ಬಾಲ್ ಎಡ್ಜ್ ಆಗಿ ಸೀದಾ ಹರ್ಷಿತ್ ಕೈ ಸೇರಿತು. ಆ ಬಾಲ್ ಕೊಹ್ಲಿ ಸೊಂಟಕ್ಕಿಂತ ಮೇಲಿತ್ತು. ಇದರಿಂದ ಕೊಹ್ಲಿ ನೋ ಬಾಲ್ಗಾಗಿ ಅಪೀಲ್ ಮಾಡಿದ್ರು. ಆನ್ ಫೀಲ್ಡ್ ಅಂಪೈರ್ ಥರ್ಡ್ ಅಂಪೈರ್ಗೆ ರೆಫರ್ ಮಾಡಿದ್ರು. ಆದರೆ ಥರ್ಡ್ ಅಂಪೈರ್ ಔಟ್ ಅಂತ ತೀರ್ಪು ನೀಡಿದ್ರು. ಇದರಿಂದ ಕೊಹ್ಲಿ ಉಗ್ರ ರೂಪ ತಾಳಿ ಮೈದಾನದಲ್ಲಿ ಅಂಪೈರ್ಸ್ ಜೊತೆ ಜಗಳಕ್ಕಿಳಿದ್ರು. ಸಿಟ್ಟಿನಿಂದಲೇ ಪೆವಿಲಿಯನ್ನತ್ತ ಸಾಗಿದ್ರು. ಕೊಹ್ಲಿ ಔಟ್ ಆದ ರೀತಿ ವಿವಾದಕ್ಕೆ ಕಾರಣವಾಗಿದೆ. ಪರ ವಿರೋಧದ ಚರ್ಚೆ ಜೋರಾಗಿದೆ. ಹಲವರು ಕೊಹ್ಲಿ ಕ್ರೀಸ್ ಬಿಟ್ಟು ಆಚೆ ನಿಂತಿದ್ರಿಂದ ಅದು ನೋ ಬಾಲ್ ಅಲ್ಲ, ಕ್ಲಿಯರ್ ಆಗಿ ಔಟ್ ಅಂತ ಹೇಳಿದ್ರೆ, ಇನ್ನು ಕೆಲವರು ಅದು not out ಅಂತ ವಾದ ಮಾಡ್ತಿದ್ದಾರೆ. ಮಾಜಿ ಆಟಗಾರರಾದ ನವಜೋತ್ ಸಿಂಗ್ ಸಿಧು, ಮೊಹಮ್ಮದ್ ಕೈಫ್ ಕೊಹ್ಲಿ ಪರ ಬ್ಯಾಟ್ ಬೀಸಿದ್ದಾರೆ. ಮಹಿಪಾಲ್ ಲೋಮ್ರೋರ್ ವಿಷಯದಲ್ಲೂ ಆರ್ಸಿಬಿಗೆ ಅನ್ಯಾಯವಾಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಸುನಿಲ್ ನಾರಾಯಣ್ ಎಸೆದ 13ನೇ ಓವರ್ನ 6ನೇ ಬಾಲ್ನಲ್ಲಿ ಲೋಮ್ರೋರ್ ಕಾಟ್ ಅಂಡ್ ಬೋಲ್ಡ್ ಆದ್ರು. ಆದರೆ ಆ ಬಾಲ್ ನೋ ಬಾಲ್ ಆಗಿತ್ತು. ಬಾಲ್ ಎಸೆದಾಗ ನಾರಾಯಣ್ ಕಾಲು ಕ್ರೀಸ್ ಆಚೆ ಇತ್ತು. ಆದರೆ ಅಂಪೈರ್ ನೋ ಬಾಲ್ ನೀಡಲಿಲ್ಲ ಅಂತ ಆರ್ಸಿಬಿ ಫ್ಯಾನ್ಸ್ ಅಂಪೈರ್ ವಿರುದ್ಧ ಆಕ್ರೋಶ ಹೊರಹಾಕುತ್ತಿದ್ದಾರೆ. ಇನ್ನು ವರುಣ್ ಚಕ್ರವರ್ತಿ ಎಸೆದ 17ನೇ ಓವರ್ನ ಕೊನೆಯ ಬಾಲ್ನಲ್ಲಿ ಪ್ರಭುದೇಸಾಯಿ ಶಾರ್ಟ್ ಫೈನ್ ಲೆಗ್ನಲ್ಲಿ ಬೌಂಡ್ರಿ ಬಾರಿಸಿದ್ರು. ಆದರೆ ಅದು ಸಿಕ್ಸ್ ಆಗಿತ್ತು. ಅಂಪೈರ್ ಚೆಕ್ ಮಾಡದೆ ಫೋರ್ ಕೊಟ್ಟರು ಎನ್ನಲಾಗ್ತಾ ಇದೆ. ಇದೊಂದು ಪಂದ್ಯ ಅಷ್ಟೇ ಅಲ್ಲ, ಮುಂಬೈ ಇಂಡಿಯನ್ಸ್ ವಿರುದ್ಧದ ಪಂದ್ಯದಲ್ಲೂ ಆರ್ಸಿಬಿಗೆ ಅಂಪೈರ್ಸ್ ವಿಲನ್ ಆಗಿದ್ರು. ಇನ್ನು ಗ್ರೀನ್ ಜೆರ್ಸಿ ಕೂಡ ಆರ್ಸಿಬಿ ಪಾಲಿಗೆ ಅನ್ಲಕ್ಕಿ. ಗ್ರೀನ್ ಜೆರ್ಸಿ ಆರ್ಸಿಬಿ ಪಾಲಿಗೆ ಶಾಪವೂ ಹೌದು, ವರವೂ ಹೌದು. ಹಸಿರು ಬಣ್ಣದ ಬಟ್ಟೆ ಧರಿಸಿ ಗೆದ್ದ ಹಲವು ಬಾರಿ ಆರ್ಸಿಬಿ ನಾಕೌಟ್ ಹಂತಕ್ಕೆ ಎಂಟ್ರಿ ಕೊಟ್ಟಿರೋದೇ ಇದಕ್ಕೆ ಸಾಕ್ಷಿ. RCB first time green jersey ಧರಿಸಿ 2011ರಲ್ಲಿ ಕೊಚ್ಚಿ ವಿರುದ್ಧ ಕಣಕ್ಕಿಳಿದಿತ್ತು. ಈ ಪಂದ್ಯವನ್ನ 9 ವಿಕೆಟ್ಗಳಿಂದ ಜಯಿಸಿ ಫೈನಲ್ಗೆ ಎಂಟ್ರಿ ಕೊಟ್ಟಿತ್ತು. ಆದರೆ ಫೈನಲ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ಗೆ ಶರಣಾಗಿತ್ತು.
2011ರಿಂದ 2015ರವರೆಗೂ RCBಗೆ ಗ್ರೀನ್ ಜೆರ್ಸಿಯಲ್ಲಿ ಗೆಲುವು ದಕ್ಕಲಿಲ್ಲ. 2016ರಲ್ಲಿ ಗುಜರಾತ್ ಲಯನ್ಸ್ ವಿರುದ್ಧ 144 ರನ್ಗಳ ಪ್ರಚಂಡ ಗೆಲುವು ದಾಖಲಿಸಿತ್ತು. ಮಾತ್ರವಲ್ಲ, ಟೂರ್ನಿಯಲ್ಲಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿತ್ತು. 2017ರಿಂದ 20ರವರೆಗೂ ಗ್ರೀನ್ ಜೆರ್ಸಿಯಲ್ಲಿ ಸಕ್ಸಸ್ ಸಿಗಲಿಲ್ಲ. ಆದರೆ 2022ರಲ್ಲಿ ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ನೀಡಿತ್ತು. ಅದೇನೇ ಇರಲಿ, ಮೊದಲೇ RCB ಗೆಲುವಿನ ಟ್ರ್ಯಾಕ್ಗೆ ಮರಳಲಾಗದೆ ಒದ್ದಾಡ್ತಾ ಇದೆ. ಅಂಥದ್ರಲ್ಲಿ ಈ ಅಂಪೈರ್ಸ್ಗಳು ಎದುರಾಳಿ ತಂಡದ ಪರ ಬ್ಯಾಟ್ ಬೀಸ್ತಾ ಇದ್ದಾರೆ. ಅಂಪೈರ್ಸ್ ನಿರ್ಧಾರದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.